ಇವಾಗ ನಾವು ಮಾವಿನಕಾಯಿನ ಫಸ್ಟಿಗೆ ಇದು ಎಂತ ಅಂತ ಹೇಳಿದ್ರೆ ಮಾವಿನಕಾಯಿ ಸಿಕ್ಕಿದೆ ನನಗೆ. ಇದು ಹೇಳಿನಲ್ಲ ಫಸ್ಟಿಗೆ ಹಾಗೆ ಸಿಕ್ಕಿರುವಂಥದ್ದು. ಎಂತ ಅಂತ ಹೇಳಿದ್ರೆ ಇದನ್ನು ಗೋಯಿಂಟೆಲ್ಲ ಬೆಳೋಕೆ ಸ್ಟಾರ್ಟ್ ಆಗಿರುತ್ತೆ, ಇದು ಇನ್ನು ಮೀಡಿಯಲ್ಲ ಸ್ವಲ್ಪ ದೊಡ್ಡದು. ಹಾಗಾಗಿ ಇದನ್ನು ನಾವು ಒಡ ಮಿಡಿ ಉಪ್ಪಿನಕಾಯಿ ಅಂತೇಳಿ ಹೇಳಿ ಮಾಡ್ತಾರೆ. ಅದನ್ನು ನಾನು ಇವಾಗ ಮಾಡ್ತಿದ್ದೇನೆ. ಹೆಂಗೆ ಬರುತ್ತಂತ ನನಗೂ ಗೊತ್ತಿಲ್ಲ, ಚೆನ್ನಾಗಿ ಬರ್ಬೋದಂತ ಎಣಿಸಿದ್ದೇನೆ. ನಾನು ಈ ಮುಂಚೆ ಸಹ ಮಾಡಿದ್ದೇನೆ, ಇದು ಹೊಸತಾಗಿ ಫಸ್ಟ್ ಟೈಮ್ ಮಾಡ್ತಿರೋದಲ್ಲ, ಈ ಮುಂಚೆ ಸಹ ಮಾಡಿದ್ದೇನೆ. ಅದನ್ನೇ ಇವಾಗ ನಾನು ಇನ್ನೊಂದು ಸಲ ವೀಡಿಯೋ ಮಾಡ್ತಾ ಇರೋದು. ಅಂದರೆ ನಾನೇ ಮಾತಾಡ್ಕೊಂಡು ಚೆಂದ ಮಾಡಿ ಮಾಡುವ ಅಂತೇಳಿ ಹೇಳಿ ಎಣಿಸಿದೆ. ಈಗ ಈ ಫಸ್ಟ್ ಈ ಮಾವಿನಕಾಯಿನ ನಾನು ನಿನ್ನೆನೇ ತಂದು ಸ್ವಲ್ಪ ಲೈಕ್ ಮಾಡಿ ಕ್ಲೀನ್ ಮಾಡಿ ಎಲ್ಲ ಇಟ್ಟಿದೆ. ನಂಗೆ ನಿನ್ನೆ ಮಾಡು ಟೈಮ್ ಆಗಿರಲಿಲ್ಲ ಇತ್ತು, ಅದಕ್ಕೆ ನಾನು ಇವತ್ತು ಮಾಡುವ ಅಂತ ಎಣಿಸಿದೆ. ಈ ಮಾವಿನಕಾಯಿನ ಫಸ್ಟ್ ಒರೆಸ್ಕೊಳ್ಬೇಕು. ನಾನು ಒರೆಸಿ ಇಟ್ಟಿದ್ದೇನೆ, ಆದರೂ ಇನ್ನೊಂದು ಸಲ ಒರೆಸ್ದೆ. ದೊಡ್ಡವರೆಲ್ಲ ಹೇಳ್ತರು ಉಪ್ಪಿನಕಾಯಿ ಅನ್ನೋದು ಲಕ್ಷ್ಮಿ ಸ್ವರೂಪ ಅಂತೇಳಿ ಹೇಳಿ. ನನಗೂ ಗೊತ್ತಿಲ್ಲ, ಆದರೂ ಲಕ್ಷ್ಮಿಗೆ ಹೋಲಿಸ್ತಾರೆ ಕೆಲವರು. ಇದನ್ನ ಮಾಡಿ ಪೂಜೆ ಎಲ್ಲ ಮಾಡ್ತಾರೆ, ಹಾಗೆಲ್ಲ ಮಾಡ್ತಾರೆ. ನಾನು ಇದನ್ನೆಲ್ಲ ನಂಗೆ ಗೊತ್ತಿಲ್ಲ ಇತ್ತು, ನಾನು ಇದನ್ನೆಲ್ಲ ಯೂಟ್ಯೂಬಿಂದನೇ ಕಲ್ತ್ಕೊಂಡದ್ದು, ಕಂಡು ತಿಳ್ಕೊಂಡದ್ದು. ಕೆಲವರೆಲ್ಲ ಮಾಡೋದನ್ನು ನಾನು ನೋಡಿದ್ದೇನೆ. ಮಾಡ್ತಾ ಮಾಡ್ತಾ ಇರಬೇಕಿದ್ರೆ ಎಲ್ಲ ಹೇಳ್ತಾ ಇರ್ತಾರಲ್ಲ, ಅಂದರೆ ನಾವು ಹೀಗೆ ಮಾಡ್ತಿದ್ವಿ, ಹಾಗೆ ಮಾಡ್ತಿದ್ವಿ, ನಮ್ಮ ಅಜ್ಜಿ ಹಾಗೆ ಮಾಡ್ತಿದ್ರು, ಹೀಗೆ ಮಾಡ್ತಿದ್ರು ಅಂತೇಳಿ ಹೇಳಿ. ಸೊ ಹಾಗೆ ಕಲ್ತ್ಕೊಳ್ಳೋದು. ಈಗ ನಾನು ಫಸ್ಟಿಗೆ ಈಗ ಮಾವಿನಕಾಯಿ ಎಲ್ಲ ಒರೆಸ್ಕಂತೆ. ನಾನು ಈಗ ಪೂರ ಒರೆಸೋದನ್ನು ವೀಡಿಯೋ ಮಾಡೋದಿಲ್ಲ.
ಸಬ್ಸ್ಕ್ರೈಬ್ ಮಾಡಿ.
ಇದು ಬೇಡ. ಓಹ್, ಗೋಯಿಂಟಾಯ್ತು, ಗೋಯಿಂಟಾಯ್ತು, ಗೋಯಿಂಟಾಯ್ತು. ನೋಡಿ, ಇದು ವೈಟ್ ಇರಬೇಕು. ಇದು ವೈಟ್ ಇದ್ದರೆ ಮಾತ್ರ ಹುಳಿ ಮಾವಿನಕಾಯಿ ಅಂತ ಹೇಳಿ. ಇದರಲ್ಲೆಲ್ಲ ಉಪ್ಪಿನಕಾಯಿ ಮಾಡಿದ್ರೆ ತುಂಬ ಬಾಳಿಕೆಯು ಜಾಸ್ತಿ, ಒಳ್ಳೇದು ಬರುತ್ತೆ. ಹುಳಿ ಇದ್ದರೆ ಮಾತ್ರ ಉಪ್ಪಿನಕಾಯಿ ಚಂದ, ಇಲ್ಲ ಅಂದರೆ ಚೆನ್ನಾಗಾಗೋದಿಲ್ಲ. ನೋಡುವ, ಇದು ಅನ್ಕೊಯ್ತೆ. ವಾವ್, ಹೀಗಿರ್ಬೇಕು ಒಡ ಮಿಡಿ ಉಪ್ಪಿನಕಾಯಿ ಮಾಡೋಕೆ ಅಷ್ಟೊಂದು ಲಾಯ್ಕತ್ತು. ಈ ಗೊಯ್ಟ್ ಸಮೇತ ಇದ್ದರೆ ಒಳ್ಳೆ ಟೇಸ್ಟ್ ಅಂತ, ಬಟ್ ನಂಗೆ ಅದು ಇಷ್ಟ ಆಗೋದಿಲ್ಲ. ನಾನು ತೆಗೆದ್ರೆ ತೆಗೆದು, ಇಟ್ಟರೆ ಇಟ್ಟೆ. ಒಂದು ಫಸ್ಟಿಗೆ ಒಂದು ನಾಲ್ಕನ್ನು ಹೀಗೆ ಕಟ್ ಮಾಡಿ ಇಟ್ಕಂತೆ, ಆಮೇಲೆ ಮಿಕ್ಕದ್ದು ಎಲ್ಲ ಮಾಡುವ. ಬಾ, ಸಖತ್ತು ಇದಾಗಿದೆ. ಇಷ್ಟು ಮಾವಿನಕಾಯಿ ಆಯಿತು. ಎಲ್ಲ ಗೊರಟು, ಎಲ್ಲ ಗೊರಟು, ದೊಡ್ಡ ದೊಡ್ಡ ಗೊರಟು, ಅಂಥದ್ದೆಂತ ಸಿಕ್ಕಲಿಲ್ಲ ಇದರಲ್ಲಿ. ಆದರೂ ಸಹ ಮಾವಿನಕಾಯಿ ಒಡ ಮಿಡಿ ಉಪ್ಪಿನಕಾಯಿ ಮಾಡುವ. ಬೆಳ್ಳುಳ್ಳಿ ಸಹ ಬಿಡಿಸ್ಕೊಳ್ಬೇಕು. ಬೆಳ್ಳುಳ್ಳಿ ಬಿಡಿಸ್ಕೊಂಡು ಹೀಗೆ ಈ ಸಿಪ್ಪೆಗಳನ್ನೆಲ್ಲ ಇಲ್ಲೇ ಬಿಟ್ಟು ಇದನ್ನು ಹೀಗೆ ಬಿಡಿಸ್ಕೊಂಡು ಒಂದು ಸೈಡ್ ಎತ್ತಿಡುವ. ಬೆಳ್ಳುಳ್ಳಿ ಇದ್ದಷ್ಟು ಒಳ್ಳೆಯದು ಉಪ್ಪಿನಕಾಯಿಗೆ. ನನಗಂತೂ ಬೆಳ್ಳುಳ್ಳಿ ತುಂಬ ಇಷ್ಟ ಉಪ್ಪಿನಕಾಯಲ್ಲಿ. ಉಪ್ಪಿನಕಾಯಲ್ಲೂ ಸಹ ಇಷ್ಟ, ಒಗ್ಗರಣೆಯಲ್ಲಿ ತಿನ್ಲಿಕ್ಕೆ ಸಹ ಇಷ್ಟ. ನಾವು ಒಂದ್ಸಲ ಬೆಳ್ಳುಳ್ಳಿದೇ ಉಪ್ಪಿನಕಾಯಿ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು.
ಈಗ 1 ಕಪ್ ಆಫ್ ಬೆಳ್ಳುಳ್ಳಿ ಸಹ ಸುಲ್ಕೊಂಡು ಇಟ್ಕೊಂಡಿದ್ದೆ. ಇದು ಉಪ್ಪಿನಕಾಯಿಗೆ ಹಾಕಲಿಕ್ಕೆ. ಇದು ಹಾಕಿದ್ರೆ ತುಂಬ ಚಂದ ಬರ್ತದೆ ಉಪ್ಪಿನಕಾಯಿ. ನೆಕ್ಸ್ಟ್ ಏನು ಮಾಡುವ ಅಂತ ಹೇಳಿದ್ರೆ, ಇವಾಗ ನಮ್ಮದು ಬೆಳ್ಳುಳ್ಳಿ ಸಹ ಪ್ರಿಪೇರ್ ಇದೆ, ಮಾವಿನಕಾಯಿ ಸಹ ಕೊಯ್ದಿಟ್ಕೊಂಡಿದೆ. ಈಗ ನೆಕ್ಸ್ಟ್ ಏನು ಮಾಡುವ ಅಂತ ಹೇಳಿದ್ರೆ, ಇದಕ್ಕೆ ಫಸ್ಟಿಗೆ ನಾವು ಬೆಳ್ಳುಳ್ಳಿ ಅಲ್ಲ, ಸಾಸಿವೆದು ಎಣ್ಣೆ ರೆಡಿ ಮಾಡ್ಕೊಳ್ಳುವ. ಈ ಸಾಸಿವೆದು ಎಣ್ಣೆ ರೆಡಿ ಮಾಡ್ಕೊಳ್ಳಿಕ್ಕೆ ನಾನಿಲ್ಲಿ ಸ್ವಲ್ಪ ಸಾಸಿವೆದು ಎಣ್ಣೆ ಪ್ಲಸ್ ಸಾಸಿವೆ ಎರಡೂ ತಗೊಂಡಿದ್ದೇನೆ. ಇದನ್ನು ಫಸ್ಟು ಬಿಸಿ ಮಾಡಲಿಕ್ಕೆ ಇಡಬೇಕು. 2 ನಿಮಿಷ ಬಂದೆ. ಒಂದು 4 ಕರ್ಬೇವಿನ ಸೊಪ್ಪು ಹಾಕಿ ಇನ್ನೂ ಚಂದ ಇರುತ್ತೆ. 4 ಕರ್ಬೇವಿನ ಸೊಪ್ಪು ತಗೊಂಡು ಬರ್ತೆ. ಫಸ್ಟಿಗೆ ಒಂದು ಪ್ಯಾನನ್ನು ಹೀಟ್ ಆಗಲಿಕ್ಕಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೆ. ನಾನಿದು ಸಾಸಿವೆ ಎಣ್ಣೆನೇ ತಗೊಂಡಿದ್ದೇನೆ. ತೆಂಗಿನ ಎಣ್ಣೆ ಸಹ ತೊಗೊಳ್ಬೋದು, ಎಂಥ ಪ್ರಾಬ್ಲಮ್ ಇಲ್ಲ. ಸಾಸಿವೆ ಎಣ್ಣೆ ಇದ್ದರೆ ಬೆಸ್ಟ್ ಇರುತ್ತೆ. ಸಾಸಿವೆ ಎಣ್ಣೆ ಸ್ವಲ್ಪ ಹೀಟ್ ಆಗಲಿ, ಸ್ವಲ್ಪ ಬಿಸಿ ಆದಮೇಲೆ ಮಿಕ್ಕಿದ ಹಾಕುವ. ಸಾಸಿವೆನ ಸ್ವಲ್ಪ ಹೊತ್ತು ಬಿಟ್ಟು ಹಾಕುವ, ಎಂತಕ್ಕಂದರೆ ಬೆಳ್ಳುಳ್ಳಿ ಸ್ವಲ್ಪ ಹಿಂಗೆ ಹಿಂಗೆ ಎಂತ ಫ್ರೈ ಆಗ್ಲಿಕ್ಕೆ ಸ್ವಲ್ಪ ಜಾಸ್ತಿ ಹೊತ್ತು ಬೇಕು. ಇದು ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ಹಾಕ್ತಾರೆ ಇಲ್ಲಿ ನಂಗೆ ಸರಿ ಗೊತ್ತಿಲ್ಲ, ಬಟ್ ನಾನಂತೂ ಹಾಕ್ತೇನೆ, ನಂಗೆ ಇದು ಇಷ್ಟ ಆಗುತ್ತೆ. ಅದಕ್ಕೆ ನಾನು ಸ್ವಲ್ಪ ಉಪ್ಪಿನಕಾಯಿಗೆ ಹಾಕ್ತೇನೆ. ಪೌಡರ್ ಸಮೇತ ಮಾಡಲಿಕ್ಕಿತ್ತು ಈಗ ನಮ್ಗೆ ಉಪ್ಪಿನಕಾಯಿಗೆ ಹುಡಿ ಮಾಡೋಕ್ಕಿತ್ತು. ಆಗ ಸಹ ಒಂದು ಸ್ವಲ್ಪ ಹಾಕ್ತೆ, ಇನ್ನು ಮಿಕ್ಕಿದ್ದು ಇಲ್ಲಿ ಹಾಕ್ತೆ. ಒಳ್ಳೆ ಚಟ್ಪಟ್ ಚಟ್ಪಟ್ ಮಧ್ಯೆ ಮಧ್ಯೆ ಸಿಗ್ತಾ ಇದ್ರೆ ಚಂದ ಆಗುತ್ತೆ. ಈವನ್ ಇದು ಸಮೇತ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕೂದಲಿನ ಆರೋಗ್ಯ ಇರ್ಬೋದು, ಕಣ್ಣಿನ ಆರೋಗ್ಯ ಇರ್ಬೋದು, ಇದಕ್ಕೆ ಬೇವಿನ ಸೊಪ್ಪು ತುಂಬ ಒಳ್ಳೆಯದು. ಅದಕ್ಕೆ ನಾನು ಹಾಕ್ತಿದ್ದೇನೆ. ಇವಾಗ ನಂದು ಬೆಳ್ಳುಳ್ಳಿ ಸ್ವಲ್ಪ ಹಿಂಗೆ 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 ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ನಂಗೆ ಅದಕ್ಕೆ ಎಂತ ಹೇಳ್ತನ್ಕಂಡೇ ಗೊತ್ತಾಗ್ತಿಲ್ಲ. ಕೆಲವೊಂದು ವರ್ಡಿಗೆ ನಾ ಎಂತ ಹಾಕೋದಂತವೇ ಗೊತ್ತಾಗೋದಿಲ್ಲ. ಇರಲಿ, ಈಗ ಸಾಸಿವೆ ಕಾಳನ್ನು ನಿಧಾನಕ್ಕೆ ಹಾಕ್ತೆ. ಈಗ ನೋಡಿ, ಇದು ಈ ಥರ ಆದರೆ ಕರೆಕ್ಟಾಗಿದೆ. ಇದಕ್ಕೀಗ ನಾವು ಸ್ವಲ್ಪ ಸಾಸಿವೆ ಹಾಕೋಣ. ನಾನಿಲ್ಲಿ ಒಂದು 3 ಸ್ಪೂನ್ ಹಾಕ್ತೆ. ನೀವು ನಿಮ್ಗೆ ಎಷ್ಟು ಬೇಕಷ್ಟು ಹಾಕಿ. ಸ್ವಲ್ಪ ಜಾಸ್ತಿ ಇದ್ರೇ ಒಳ್ಳೆಯದು, ಎಂಥ ಪ್ರಾಬ್ಲಮ್ ಇಲ್ಲ. ಆಮೇಲೆ ಇದೊಂದು ಚೂರು ಚಟ್ಪಟ್ ಚಟ್ಪಟ್ ಆಗಬೇಕು. ಆಮೇಲೆ ಜೀರಿಗೆ ಹಾಕಲು ಅಡ್ಡಿ ಇಲ್ಲ ಅಲ್ಲ ದಡ? ಮಾವಿನಕಾಯಿ ಉಪ್ಪಿನಕಾಯಿ ಜೀರಿಗೆ ಹಾಕ್ಲಕ್ಕಲ್ಲ. ಸ್ವಲ್ಪ ಜೀರಿಗೆ ಹಾಕ್ತೆ ನಾನು, ಮಧ್ಯೆ ಮಧ್ಯದಲ್ಲಿ ಸಿಕ್ತಿ ಬಾಯಿ. ಇವತ್ತು ಅಕ್ಷತ ಮಾಡದ್ದೇ ಉಪ್ಪಿನಕಾಯಿ ಹಾಕುದು. ಇದಕ್ಕೆ ಪ್ರತಿ ಸಲ ಇನ್ನೊಬ್ರದ್ದೇ ನಾವು ಟ್ರೈ ಮಾಡಬೇಕು, ನಮ್ಮದೆಲ್ಲ ಇನ್ನೊಬ್ರು ಟ್ರೈ ಮಾಡಲಿ ಅಲ್ಲ, ಏನಂತ್ರಿ? ಹಾಂ, ಸ್ವಲ್ಪ ಹಿಂಗೆ ಹಾಕ್ತೆ. ಹಿಂಗಾದ್ಮೇಲೆ ನಮ್ಮ ಕರ್ಬೇವಿನ ಸೊಪ್ಪು ಹಾಕ್ತೆ. ಕರಿಬೇವಿನ ಸೊಪ್ಪನ್ನು ಹಾಕೋಣ. ನೀಟಂಗೆ ಸ್ವಲ್ಪ ಲಾಯ್ಕ್ ಮಾಡಿ ಹಾಕುವ. ಅವ ಚಟ್ಪಟ್ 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 ಚಟ್. ಎಸ್, ಇದನ್ನು ಈಗ ನಾವು ಆಯ್ತು, ಇನ್ನೆಂತ ಮಾಡೋದು ಬೇಡ. ಇದನ್ನು ಆಫ್ ಮಾಡಿ ಇದನ್ನು ಥಂಡಿ ಆಗ್ಲಿಕ್ಕೆ ಇಡುವ.
ಇವಾಗ ಸಾಸಿವೆ ಎಣ್ಣೆ ರೆಡಿ ಆಯಿತು. ಇದನ್ನು ನಾವು ಮೇಲೆ ಹಾಕಲಿಕ್ಕೆ ಇದು ಸ್ವಲ್ಪ ಚಪ್ಪೆ ಆಗಬೇಕು, ಇಲ್ಲ ಅಂತೇಳಿ ಹೇಳಿದ್ರೆ ಅದು ಚೆನ್ನಾಗಾಗೋದಿಲ್ಲ. ಅದಕ್ಕೆ ಅದು ಥಂಡಿ ಆಗಲಿ. ನಾವು ಅಲ್ಲಿ ತನಕ ಮೆಣಸು ಇದನ್ನೆಲ್ಲ ರೆಡಿ ಮಾಡ್ಕೊಳ್ತೆ. ಎಂತಕ್ಕಂತೇಳಿ ಹೇಳಿದ್ರೆ ನಾ ಇನ್ನೂ ಪುಡಿ ಮಾಡಲಿಲ್ಲ. ಇವಾಗ ನನಗೆ ಉಪ್ಪಿನಕಾಯಿಗೆ ಪುಡಿ ಮಾಡ್ಲಿಕ್ಕುಂಟು. ಉಪ್ಪಿನಕಾಯಿ ಪುಡಿ ಸಹ ನಾನೇ ಪ್ರಿಪೇರ್ ಮಾಡ್ತೆ. ಫಸ್ಟಿಗೆ ಇದು ತಣ್ಣಗಾಗಲಿ, ನನ್ನ ಮಾವಿನಕಾಯಿ ಸಹ ಅಲ್ಲೇ ಇದೆ, ಇದು ತಣ್ಣಗಾಗಲಿ, ಅದು ತರ್ತೇನೆ. ಯಾವುದಂದ್ರೆ ಹೇಳಿದ್ರೆ ಇದು ಮಸಾಲೆ ಐಟಮ್ಸ್ ಎಲ್ಲ ನಾನು ರೆಡಿ ಮಾಡ್ಕೊಳ್ತೇನೆ. ಬಾಯ್. ವಾಪಸ್ ಅದೇ ಪ್ಯಾನಿಗೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ ನಾವೊಂದಿಷ್ಟು ತೊಗೊಂಡಿದ್ದೇನೆ. ಇಷ್ಟು ಸಾಕಾಗ್ತದೆ ಅಂತ ಹೇಳಿ ನನ್ನ ಅನಿಸಿಕೆ, ಮತ್ತು ಇನ್ನೆಂಥದ್ದು ನನಗೂ ಗೊತ್ತಿಲ್ಲ. ಬೇಕಾದರೆ ಹೈಕಂಬ ಮಾಡ್ಕೊಂಬ, ಇನ್ನೊಂದ್ಸಲ ಹುಡಿ ಮಾಡ್ಕೊಂಡ್ರೆ ಆಯಿತು. ಒಂದಷ್ಟು ಮೆಣಸಿನ್ಕಾಯಿ. ಆಮೇಲೆ ಇದಕ್ಕೆ ವಾಪಸ್ ಸ್ವಲ್ಪ ಹೊತ್ತು ಬಿಟ್ಟು ಹಾಕ್ತೆ ಮಿಕ್ಸಿ. ಈಗ ಸ್ವಲ್ಪ ಇದನ್ನು ಹುಡಿ ಮಾಡ್ಕೊಂಬ. ಇದು ಗರಂ ಆಗಿದೆ, ನಾವು ಒಂದು ಎರಡು ಮೂರು ಬಿಸಿಲಿಗೆ ಹಾಕಿದ್ದೇವೆ, ಆದರೂ ಒಂದ್ಸಲ ಗರಂ ಮಾಡ್ಕೊಂಬ. ಒಳ್ಳೆ ಘಮ ಘಮ ಅನ್ಬೇಕೀಗ ಉಪ್ಪಿನಕಾಯಿ ಅಂತೇಳಿ ಹೇಳಿದ್ರೆ. ಅವ ಮೆಣಸು ಕೈ ಟುಕಾಗ ಕೈ ಟುಕಾಗ ಕೈ ಇಟ್ರೆಲ್ಲ ಲೈಕ್ ಆಗ್ತಿಲ್ಲ, ಕಣ್ ಕಣ್ ಸ್ವಲ್ಪ. ಆಮೇಲೆ ಸ್ವಲ್ಪ ಸಾಸಿವೆ, ಉಪ್ಪಿನಕಾಯಿಗೆ ಸಾಸಿವೆ ಜಾಸ್ತಿ ಅಂತ ಹೇಳ್ತಾರೆ, ಗೊತ್ತಿಲ್ಲ ನನಗೂ ಸಹ. ಸಾಸಿವೆ ಸ್ವಲ್ಪ ಜಾಸ್ತಿ ಹಾಕುದು ಎಂತಕ್ಕಂತ ಹೇಳಿದ್ರೆ ಈ ಗ್ಯಾಸ್ಟ್ರಿಕ್ ಎಲ್ಲ ಆಗಬಾರ್ದು ಅಂತೇಳಿ ಹೇಳಿ ಒಂದೇ ಒಂದು ಕಾರಣಕ್ಕೆ ಇದು ಜಾಸ್ತಿ ಹಾಕುದು. ಮತ್ತು ಸ್ವಲ್ಪ ಜೀರಿಗೆ, ಜೀರಿಗೆ ಸಹ ಅದೇ ಕಾರಣಕ್ಕೆ ಹಾಕುದು. ಎಂತ ಅಂದರೆ ಅದೇ ಗ್ಯಾಸ್ಟ್ರಿಕ್ ಎಲ್ಲ ಜಾಸ್ತಿ ಆಗಬಾರ್ದು, ಮತ್ತು ಈ ಮಾವಿನಕಾಯಿ ಸಹ ವಾಯ, ಅದಕ್ಕೋಸ್ಕರವೇ ಇದು ಹಾಕುವಂಥದ್ದು. ಆಮೇಲೆ ಸ್ವಲ್ಪ ಮೆಂತ್ಯ ಹಾಕ್ತೇನೆ, ಸ್ವಲ್ಪವೇ ಸ್ವಲ್ಪ ಸಾಕು, ಹೆಚ್ಚು ಬೇಡ, ಕಹಿ ಆಗುತ್ತೆ. ಸ್ವಲ್ಪ ಮೆಂತ್ಯ, ಮೆಂತ್ಯ ಆದಮೇಲೆ ವಾಮ ಹಾಕಬೇಕು, ಸ್ವಲ್ಪ ವಾಮ ಹಾಕಬೇಕು, ಸ್ವಲ್ಪವೇ ಸ್ವಲ್ಪ ವಾಮ ಎಲ್ಲ ಜಾಸ್ತಿ ಹಾಕ್ಲಿಕ್ಕಿಲ್ಲ, ಜಾಸ್ತಿ ಹಾಕಿದ್ರೆ ಮೂಗು ತುಂಬ ವಾಮವೇ ಇರುತ್ತೆ ಹಾಗೆ. ಆಮೇಲೆ ನೀಟ್ ಮಾಡಿ ಒಂದು ಸಲ ಲಾಯ್ಕ್ ಮಾಡಿ ಕಲಸುವ. ಇದೆಲ್ಲ ಕೈಯಲ್ಲೇ ಕಲಿಸ್ಬೋದು, ಎಂತಕ್ಕಂದರೆ ಅಷ್ಟು ಇದಿಪ್ಪುದಿಲ್ಲ. ಸ್ವಲ್ಪ ಕಣ್ ಕಣ್ ಕಲ್ಸ್ಕತ್ತು ಒಂದು ಚುಚ್ಚು ಬಿಸಿ ತಾಗತ್ತೆ. ಔಚ್. ಈಗ ನಾನು ಸ್ವಲ್ಪ ಆಫ್ ಮಾಡ್ಕೊಳ್ತೆ. ಸ್ವಲ್ಪ ಆಫ್ ಮಾಡ್ಕೊಂಡೆ ಅದು ನಿಧಾನಕ್ಕೆ ಅದರಷ್ಟಕ್ಕೆ ಅದು ಎಂತ ಗರಂ ಗರಂ ಆಗ್ತೆ ಹೋಗಲಿ, ಒಳ್ಳೆ ಆಗತ್ತೆ. ನನ್ನ ಹತ್ರ ಕರ್ಬೇವಿನ ಸೊಪ್ಪು ಸಹ ಇದೆ, ಕರ್ಬೇವಿನ ಸೊಪ್ಪು ಹಾಕಿಬಿಡ್ತೆ. ಇದೆಲ್ಲ ಗರಂ ಹಾಕೋದು ಎಂತಕ್ಕಂದರೆ ನೀರಿದ್ದು ಪಸೆ ಇರಬಾರ್ದು ಉಪ್ಪಿನಕಾಯಲ್ಲಿ. ನೀರಿದ್ದು ಪಸೆ ಇದ್ದರೆ ಅದು ಜಾಸ್ತಿ ಬಾಳಿಕೆ ಬರುವುದಿಲ್ಲ. ಅದಕ್ಕೋಸ್ಕರವೇ ಹೀಗೆ ಗರಂ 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 ಮಾಡು. ನಮ್ಮ ಮನೇಲಿ ಆಗ್ಲಿಕ್ಕೆಲ್ಲ ಇದು ಇದು ಜಾಸ್ತಿ ದಿನ ಬರುವುದಿಲ್ಲ, ಇದು ಸ್ವಲ್ಪ ದಿನಕ್ಕೋಸ್ಕರ ಮಾತ್ರ ಮಾಡ್ಕೊತಿರೋದು. ಆದರೂ ಜಾಗ್ರತೆ ಮಾಡಬೇಕು. ಮತ್ತು ನಮ್ಮನೆಯಲ್ಲಿ ನಾವು ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಈಗ ಸ್ಪೂನ್ ಎಂತ ಕಿಡ್ಕೊಂಡಿದೆ ಅಂದರೆ ನಂಗೆ ಇದು ಬಿಸಿ ಜಾಸ್ತಿ ಆತಿತ್ತು. ಒಂದೊಂದೇ ಸಾಸಿವೆ ಕಾಳೆಲ್ಲ ಜಾಸ್ತಿ ಬಿಸಿ ಇರುತ್ತಲ್ಲ, ಅದು ಕೈಗೆ ತಾಗ್ರೆ ನಂಗೆ ಉರಿತಿತ್ತು. ಆವಾಗಲೇ ಮಾವಿನಕಾಯಿ ಕೊಯ್ಬೇಕಿದ್ರೆ ಸಹ ಕೈ ಕೊಯ್ಕೊಂಡಿದ್ದೆ. ಅದಕ್ಕೆ ಎಂತಕ್ಕೆ ಸುಮ್ಮನೆ ಕೈಯೆಲ್ಲ ನೋವು ಮಾಡ್ಕೊಂಡು ಅನ್ಕೊಂಡು ಹೇಳಿ ಹೀಗೆ ಮಾಡ್ತಾಯಿದ್ದೆ. ಮತ್ತು ಭಾರಿ ದೊಡ್ಡ ಸಾಹಸ ಎಲ್ಲ ಮಾಡೋಕೋಯ್ ಎಂತಕ್ಕೆ ಪೆಟ್ಟು ಮಾಡ್ಕೊಳ್ಳೋದಲ್ಲ. ಆಮೇಲೆ ಇನ್ನೊಂದೆಂತಂದರೆ ನಮ್ಮ ಇದು ಸುಮ್ಮನೆ ಸುಮ್ಮನೆ ಈಗ ಸ್ವಲ್ಪಕ್ಕೆ ಈ ಉಪ್ಪಿನಕಾಯಿ ಎಂತ ಗಂಜಿ ಊಟ ಮಾಡುವಾಗ, ಮೊಸರನ್ನ ಊಟ ಮಾಡುವಾಗೆಲ್ಲ ಸೈಡಿಗೆ ಇರಲಿ ಅಂತೇಳಿ ಹೇಳಿ ಇದು ಮಾಡ್ಕೊಳ್ಳೋದು. ಮತ್ತು ನಾವು ಬೇರೆ ಉಪ್ಪಿನಕಾಯಿ ಮಾಡುತ್ತೋ ಅದು ಮಿಡಿ ಉಪ್ಪಿನಕಾಯಿ, ಅದು ಈಗ ಮಾಡೋದಿಲ್ಲ, ಅದು ಸ್ವಲ್ಪ ಟೈಮ್ ಆದಮೇಲೆ ಮಾಡಲಿಕ್ಕೆ. ಇದನ್ನು ಇವಾಗ ಫಸ್ಟ್ ಮಾಡಿ ಇಟ್ಕೊಂಬ, ನನಗೆ ಫುಲ್ ಬೇವ್ರು ಬಂದೋಯ್ತು. ಇವಾಗ ನಂದು ಮಸಾಲೆ ಸಹ ಫುಲ್ಲು ಡ್ರೈ ರೋಸ್ಟ್ ಮಾಡಿದ್ದೇನೆ, ಚಂದ ಮಾಡಿ ಡ್ರೈ ರೋಸ್ಟ್ ಮಾಡಿದ್ದೇನೆ. ಚೂರೇ ಚೂರು ಎಣ್ಣೆ ಇದೆ, ಎಂತಕ್ಕಂತ ಹೇಳಿದ್ರೆ ನಾನು ಆವಾಗಲೇ ಸಾಸಿವೆ ಎಣ್ಣೆ ಮಾಡಿದ್ನಲ್ಲ, ಅದರದ್ದೇ ಪ್ಯಾನಲ್ಲಿ ನಾನು ಇದು ಮಾಡಿರುವಂಥದ್ದು. ಸೊ ಸ್ವಲ್ಪ ಎಣ್ಣೆ ಇದೆ, ಲಾಕ್ ಮಾಡಿ ರೋಸ್ಟ್ ಮಾಡಿ ಇದನ್ನು ಸ್ವಲ್ಪ ಬಿಸಿ ಆರ್ಲಿಕ್ಕೆ ಬಿಡಬೇಕು. ಎಂತಕ್ಕಂದರೆ ಬಿಸಿ ಆರುವಾಗ ಚೆಂದಾಗಿ ಮಿಕ್ಸಪ್ ಆಗುತ್ತೆ, ಹುಡಿ ಆಗ್ಲಿಕ್ಕೆ ಚಂದ ಆಗುತ್ತೆ. ಅದಕ್ಕೆ ನಾನು ಸ್ವಲ್ಪ ಆರ್ಲಿಕ್ಕೆ ಬಿಡ್ತೇನೆ. ಇದೊಂದು 10 ನಿಮಿಷ ಬಿಟ್ಟು ನಾವು ನೆಕ್ಸ್ಟ್ ಪ್ರೊಸೆಸನ್ನು ಮಾಡ್ಲಿಕ್ಕೆ ಮಾಡುವ. ಅಲ್ಲಿ ತನಕ ನಾನು ಸ್ವಲ್ಪ ಮಾವಿನಕಾಯಿನ ಇನ್ನೊಂದು ಸ್ವಲ್ಪ ಒಂದು ಐದಾರು ಮಿಡಿ ಇತ್ತು, ಮಿಡಿ ಅಲ್ಲ ಗೊಯಿಂಟು ಇತ್ತು, ಅದನ್ನು ಕೊಯ್ದು ಬರ್ತೆ. ಬಾಯ್. ಈಗ ಇದು ಸ್ವಲ್ಪ ಬಿಸಿ ಕಮ್ಮಿ ಆಗಿದೆ. ನಾನು ಇದನ್ನು ಪುಡಿ ಮಾಡ್ಕೊಂಡು ಬರ್ತೆ. ಪುಡಿ ಮಾಡೋದನ್ನು ನನಗೆ ವೀಡಿಯೋ ಮಾಡಲಿಕ್ಕೆ ಆಗೋದಿಲ್ಲ, ಪುಡಿ ಆದಮೇಲೆ ತೋರಿಸ್ತೆ. ಇವಾಗ ನೋಡಿ ಎಲ್ಲ ರೆಡಿ ಆಯಿತು. ಇದು ಉಪ್ಪಿನಕಾಯಿದು ಮಸಾಲೆ ಪೌಡರು, ಇದು ಉಪ್ಪಿನಕಾಯಿಗೆ ಹೋಳು, ಇದು ಸಾಸಿವೆ ಎಣ್ಣೆ, ಇದು ಉಪ್ಪು. ಇಷ್ಟೇ ಇದ್ದರೆ ಸಾಕಾಗತ್ತೆ. ಇಷ್ಟೇ ಇದ್ರೆ ಸಾಕತ್ತು. ಆದರೆ ಇಷ್ಟನ್ನೇ ಮಾಡೋಕ್ಕೆ ಸುಮಾರು ಶ್ರಮ ಪಡಬೇಕು. ಈವನ್ ಮಾವಿನಕಾಯಿ ಎಲ್ಲ ಕೊಯ್ಯುವಾಗ ಕೈದು ಬೆರಳೆಲ್ಲ ಕಪ್ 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 ಆಯ್ತು, ನಂಗೆ ಗಾಯ ಸಮೇತ ಆಗಿದೆ. ನಾ ರಪಕ ಮಾವಿನಕಾಯಿ ಎಲ್ಲ ಕೊಯ್ದಾದ್ಮೇಲೆ ಚಂದ ಮಾಡಿ ಕ್ಲೀನ್ ಮಾಡಿ ಕೈಯೆಲ್ಲ ತೊಳ್ಕೊಂಡೆ. ಮೊನ್ನೆ ಮಾವಿನಕಾಯಿ ಇದು ಮಾಡೋದು ಫುಲ್ಲು ಕೈಯೆಲ್ಲ ಕಪ್ಪಾಗಿತ್ತು ನನಗೆ, ಅದು ನಂಗೆ ಒಂಥರ ಆಗ್ತದೆ, ಅದಕ್ಕೆ ನಾನು ರಪಕ ತೊಳ್ಕೊಂಡೆ. ಇವಾಗ ನೆಕ್ಸ್ಟ್ ಎಂತ ಮಾಡೋದಂತ ಹೇಳಿ ತೋರಿಸ್ದೆ. ಇವಾಗ ಮಾವಿನಕಾಯಿ ಆಲ್ರೆಡಿ ನಮ್ಮ ಹತ್ರ ರೆಡಿ ಇದೆಯಲ್ಲ, ಇದಕ್ಕೆ ಫಸ್ಟ್ ನಾವು ಉಪ್ಪು ಹಾಕುವ. ನಾನೊಂದಿಷ್ಟು ಉಪ್ಪು ತಗೊಂಡಿದ್ದೇನೆ. ಇಷ್ಟು ಕಮ್ಮಿ ಆಗ್ತಂತಾದರೆ ನಾನು ವಾಪಸ್ ಎಕ್ಸ್ಟ್ರಾ ಆ್ಯಡ್ ಮಾಡ್ತೇನೆ. ಹುಡಿ ಉಪ್ಪೆ ಯಾಕೆ ಹಾಕ್ತಿದ್ದೇನೆ ಅಂತೇಳಿ ಹೇಳಿದ್ರೆ ಸ್ವಲ್ಪ ಚೆಂದಾಗಿ ಮಿಕ್ಸ್ ಆಗಲಿ ಅಂತೇಳಿ ಹೇಳಿ ಹುಡಿ ಉಪ್ಪನ್ನೇ ಹಾಕ್ತಾ ಇದ್ದೇನೆ. ಈಗ ಇದು ಹುಡಿ ಉಪ್ಪಾಗಿದೆ. ಉಪ್ಪಾದಮೇಲೆ ಇದು ನಾನು ಮಾಡ್ಕೊಂಡಿರುವಂಥದ್ದು ಮಸಾಲೆ ಪೌಡರು, ಇದನ್ನು ಸಹ ಹಾಕ್ತೇನೆ. ಚಂದ ಮಾಡಿ ಹಾಕಿ ಇದು ಲಾಸ್ಟಿಗೆ ಮಿಕ್ಸಪ್ ಮಾಡುವ, ಎಲ್ಲ ಒಟ್ಟಿಗೆ ಮಿಕ್ಸಪ್ ಮಾಡುವ. ಒಂದ್ಸಲ ಉಪ್ಪು ಹಾಕಿ ಮಿಕ್ಸಪ್ ಮಾಡೋದು, ಒಂದ್ಸಲ ಇದು ಹಾಕಿ ಮಿಕ್ಸಪ್ ಮಾಡೋದು, ತುಂಬ ಮೂರು ಮೂರು ಸಲ ಮಿಕ್ಸಪ್ ಮಾಡೋದು. ಅದಕ್ಕೆ ನಾನು ಎಂತ ಮಾಡಿದೆ, ಫಸ್ಟ್ ಇಷ್ಟು ಮಿಕ್ಸ್ ಮಾಡ್ಕಂತೆ. ಮತ್ತು ಇನ್ನೊಂದೆಂತ ಅಂದರೆ ನಾ ಇಲ್ಲೊಂದು ಮಿಸ್ಟೇಕ್ ಮಾಡಿದೆ. ನಾನಿಲ್ಲಿ ಬೇರೆ ಪಾತ್ರ ತಗೊಂಡಿದ್ದೇನೆ. ನಿಜವಾಗಿ ಹೇಳಬೇಕಂದ್ರೆ ಈ ಥರ ಪಾತ್ರಗಳನ್ನು ಉಪ್ಪಿನಕಾಯಿಗೆ ಯೂಸ್ ಮಾಡಬಾರ್ದು. ನಾನೀಗ ಸ್ವಲ್ಪವೇ ಟೈಮ್ ಇಡೋದ್ರಿಂದ ನಾನು ಇದರಲ್ಲೇ ಮಾಡ್ತಿದ್ದೇನೆ. ನನ್ನ ಹತ್ರ ಬೇರೆ ಪಾತ್ರೆ ಇಲ್ಲ. ನನ್ನ ಹತ್ರ ಒಂದು ಗ್ಲಾಸ್ ಇದ್ದು ಇತ್ತು, ಅದು ನನ್ನ ಅಮ್ಮ ಒಡೆದಾಕ್ರು. ಇನ್ನೊಂದು ಪ್ಲಾಸ್ಟಿಕ್ ಇದ್ದಿತ್ತು, ಅದನ್ನು ನನ್ನ ತಂಗಿ ಒಡೆದಾಕ್ಲು. ಈಗ ಒಡೆದಾಕಿದ ಕಾರಣ ನನ್ನ ಹತ್ರ ಇದೇ ಇರೋದು, ಸೊ ಇದರಲ್ಲೇ ಮಾಡ್ತಿದ್ದೇನೆ. ಇದಾದಮೇಲೆ ಈ ಸಾಸಿವೆ ಎಣ್ಣೆ ಉಂಟಲ್ಲ, ನಾವು ಫಸ್ಟಿಗೆ ರೆಡಿ ಮಾಡ್ಕೊಂಡಿದ್ವಿ, ಇದು ಸ್ವಲ್ಪ ಚಪ್ಪೆ ಆಗಿದೆ ಇವಾಗ, ಆಲ್ಮೋಸ್ಟ್ ಆಲ್ ತಣ್ಣಗಾಗಿದೆ. ಇದನ್ನು ಹಾಕುವ. ಇದನ್ನು ಹಾಕುದು ಎಂತಕ್ಕಂದರೆ ಬಾಳಿಕೆ ಒಳ್ಳೆ ಬರಲಿ ಅಂತ ಹೇಳಿ ಹೇಳಿ, ಹಾಗೆ ಟೇಸ್ಟು ಸಹ ಬರಲಿ ಅಂತೇಳಿ ಹೇಳಿ ಹಾಕ್ತಾರೆ. ಇದನ್ನು ಸ್ವಲ್ಪ ಕೆಳಗೆ ಹಿಂಗೆ ಮಾಡಿ ಹಾಕುವ. ಫಸ್ಟಿಗೆ ಇಷ್ಟನ್ನು ಮಿಕ್ಸಪ್ ಮಾಡ್ಕಂತೆ, ಆಮೇಲೆ ಮಿಕ್ಕದನ್ನು ಹಾಕ್ತೆ. ಕೆಲವರಿಗೆ ಬೆಳ್ಳುಳ್ಳಿ ಇಷ್ಟ ಆಗೋದಿಲ್ಲ ಅಂಥವ್ರು ಹಾಕೋದಿಲ್ಲ. ನನಗೆ ಬೆಳ್ಳುಳ್ಳಿ ಇಷ್ಟ, ಅದಕ್ಕೆ ನಾನು ಹಾಕಿದ್ದೇನೆ. ಚಂದ ಮಾಡಿ ಮಿಕ್ಸಪ್ ಮಾಡುವ. ನನ್ನ ಪ್ರಕಾರ ನಾನು ತೊಗೊಂಡಿರುವಂಥ ಉಪ್ಪು ಕಮ್ಮಿ ಆಗ್ತದೆ. ಕಮ್ಮಿ ಆದ ಪಕ್ಷದಲ್ಲಿ ನಾನು ಈಗ ಇನ್ನೊಂದು ಸಲ ಹಾಕ್ತೇನೆ. ನೀವು ಒಂದು ಸಲ ಮಾಡುವಾಗ ಒಂದು ಸಲ ನೋಡಬೇಕಾಗತ್ತೆ. ಮತ್ತು ದೊಡ್ಡವರೆಲ್ಲ ಹೇಳ್ತಾರೆ ಜಾಸ್ತಿ ಮಾತಾಡೋಕ್ಕಾಗ ಅಂತೇಳಿ ಹೇಳಿ ಉಪ್ಪಿನಕಾಯಿ ಮಾಡೋತಿಂಗೆ. ಅದಕ್ಕೆ ಈಗ ನಾನು ವಿಡಿಯೋ ಮಾತಾಡೋದನ್ನು ಸ್ಟಾಪ್ ಮಾಡಿ ಖಾಲಿ ಸ್ವಲ್ಪ ಮಾಡ್ತೆ, ಆಯಿತಾ? ಇವಾಗ ನೋಡಿ, ಇದು ಉಪ್ಪಿನಕಾಯಿ ರೆಡಿ ಆಗಿದೆ. ಆದರೆ ಇದು ಕರೆಕ್ಟಾಗಿ ಮಾಗಲಿಕ್ಕೆ ಒಂದು 3 ದಿನ ಬೇಕು. ಇದು 3 ದಿನ ಆದಮೇಲೆ ತಿನ್ನಲಿಕ್ಕೆ ಸೂಕ್ತ. ಈಗ ತಿಂದರೆ ಮಾವಿನಕಾಯಿ ತಿಂದಂಗೆ ಇರುತ್ತೆ, ಅಂಥದ್ದೆಂಥ ವ್ಯತ್ಯಾಸಗಳಿರುವುದಿಲ್ಲ. ಈ ಎಣ್ಣೆ ಬಿಡೋದಿರ್ಬೋದು, ಈ ನೀರೆಲ್ಲ ಬಿಟ್ಟು ಸ್ವಲ್ಪ ರಸ ರಸ ಆಗುತ್ತೆ. ಆ ರಸ ರಸ ಆದಾಗ ಸಹ ನಾವು ವೀಡಿಯೋ ಮಾಡ್ತೆ. ಇವಾಗ ಇದು ಫಸ್ಟ್ ಡೇ ಆಗಿರೋದ್ರಿಂದ ಹೀಗೇನೆ ಇರುತ್ತೆ. ತುಂಬ ಚೆನ್ನಾಗಿದೆ. ನಾನು ಟೇಸ್ಟ್ ಮಾಡಿ ನೋಡ್ತೆ ಒಂದು ಸಲ. ನಾನು ಸ್ಮೆಲ್ಲಿಂದ ಹೇಳ್ತಿರೋದು ತುಂಬ ಚೆನ್ನಾಗಿ ಬಂದಿದೆ ಅಂತೇಳಿ ಹೇಳಿ. ಆದರೂ ಸಹ ಒಂದು ಮಿಡಿ ತಿಂದು ನೋಡ್ತೆ, ಒಂದು ಹೋಳು ತಿಂದು ನೋಡ್ತೆ. ಇದು ಒಡಮಿಡೆ ಉಪ್ಪಿನಕಾಯಿ. ನನಗೆ ಯೂಶ್ವಲಿ ನಾನು ಎಂತ ಮಾಡಿದ್ರು ನನಗೆ ಇಷ್ಟ ಆಗುತ್ತೆ. ಆದರೆ ಒಳ್ಳೆ ಆಗಿದೆ. ಆದರೆ ಇದ್ರ ಟೇಸ್ಟ್ ಗೊತ್ತಾಗಬೇಕಾದ್ರೆ, ಉಪ್ಪಿನಕಾಯಿ ಅಂತ ಫೀಲ್ ಬರಬೇಕಾದ್ರೆ 3 ದಿನ ಹೋಗಲೇಬೇಕಿದು. ಇವಾಗ ನಾನು ಭರಣಿ ಒಳಗೆ ಹಾಕಿ ಇಡ್ತೆ. ಇದು ಭರಣಿ ನಿಮಗೆ ನೆನಪಿರ್ಬೋದು, ಇದು ನಾನು ಕೋಟೇಶ್ವರ ಕೊಡಿ ಹಬ್ಬದಲ್ಲಿ ನನ್ನ ಅಮ್ಮ ತಗೊಂಡಿರುವಂಥದ್ದು ಭರಣಿ. ಈಗ ಇದರೊಳಗೆ ನಾನು ಉಪ್ಪಿನಕಾಯಿನ ಶೇಖರಿಸಿ ಇಡ್ತೇನೆ. ಇದನ್ನು ಇದಕ್ಕೆ ಹಾಕೋದೇ ಈಗ ಒಂದು ದೊಡ್ಡ ಟಾಸ್ಕ್. ಆದರೂ ಹಾಕ್ತೆ. ಹಿಂಗೆ ಸೊರುದಾ ಇಲ್ಲ ಹಿಂಗೆ ಹಿಂಗೆ. ಇದು ಸಣ್ಣ ಸ್ಪೂನ್ ಮಾರೆ, ನಾನೊಬ್ಳು ಸಣ್ಣ ಸ್ಪೂನ್ ತಗೊಂಡಿದ್ದೆ. ಇರಲಿ, ಹಿಂಗೆ ಸೊರಿತೆ ಚುಚ್ಚೂರೆ. ಇದನ್ನು ಮಾಡಿ ಸುಮ್ಮನೆ ಇಡುವುದಲ್ಲ, ಒಂದು 3 ದಿನ ಬಿಟ್ಟು ಲಾಯ್ಕ್ ಮಾಡಿ ಒಂದ್ಸಲ ತಿರ್ಗಿಸಿ ಕಾಣ್ಕೊ, ಮತ್ತು ಖಾರ ಉಪ್ಪೆಲ್ಲ ಕರೆಕ್ಟಾಗಿ ಮಿಕ್ಸಪ್ ಆಗಿದ್ಯಾ ಅಂತೇಳಿ ಹೇಳಿ ಕಾಣ್ಕೊ. ಕೆಲವರೆಲ್ಲ ಮೇಲಿಂದ ಮೇಲಿಂದ ಎಣ್ಣೆ ಎಲ್ಲ ಹಾಕ್ತರು. ನಂಗೆ ಅದು ಎಣ್ಣೆ ಎಲ್ಲ ಜಾಸ್ತಿ ಇಷ್ಟ ಆಗೋದಿಲ್ಲ, ಅದಕ್ಕೆ ನಾನು ಹಾಕೋದಿಲ್ಲ. ನಂಗೆ ಹಿಂಗಿದ್ರೇ ಚಂದ. ಮತ್ತು ನಾನಿಲ್ಲಿ ಯಾವುದೇ ಥರದ ನೀರಿನ ಅಂಶ ಇರುವ ಯಾವುದನ್ನು ಬಳಸ್ಕೊಂಡಿಲ್ಲ. ಇದು ಚಂದ ಆಗಿದೆ, ನೋಡಲಿಕ್ಕೆ ಸಹ ಚಂದ ಆಗಿದೆ, ತಿನ್ನಲಿಕ್ಕೆ ಸಹ ಚಂದ ಆಗಿದೆ. ಗಮ್ಮನತು.
ಇಷ್ಟು ಸಾಕು, ಇದಕ್ಕಿಂತ ಮೇಲೆ ಹಾಕೋಕ್ಕಾಗ್ತಿಲ್ಲ, ಎಂತಕ್ಕಂದರೆ ಇದು ಬಾಯಿ ಹಾಕ್ಬೇಕಲ್ಲ. ಇದು ಎಕ್ಸ್ಟ್ರಾ ಇರುವಂಥದ್ದು. ಟನ್ ಟಡಾಯ್, ಒಡ ಮಿಡಿ ಉಪ್ಪಿನಕಾಯಿ ಯಾರು ಬೇಕಿದ್ದರೂ ಈಸಿಯಲ್ಲಿ ಮಾಡ್ಕೊಳ್ಬೋದು. ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಎಲ್ಲಿಗೆ ತಪ್ಪು ಕೇಳಿದೆ. ಹಾಂ, ನೀನೊಂದು ಪ್ಲಾಸ್ಟಿಕ್ ಡಬ್ಬ ಹಿಡ್ಕೊ ಬಾ. ಯಮ್ಮಿ ಯಮ್ಮಿ ಉಪ್ಪಿನಕಾಯಿ. ಉಪ್ಪಿನಕಾಯಿ ರೆಡಿಯಾಗಿದೆ. ಅದು ಚೆಂದಾಗಿದೆ ಅಂತ ಅಂದ್ಕೊಂಡಿದ್ದೇನೆ. ನನ್ನ ಪ್ರಕಾರ ಚೆಂದಾಗಿದೆ. ಮತ್ತು ಇದ್ರದ್ದು ಆ್ಯಕ್ಚುಯಲ್ ಅದು ಎಂತ ರೇಟ್ ಅಲ್ಲ, ಸಾರಿ, ಟೇಸ್ಟ್ ಗೊತ್ತಾಗಲಿಕ್ಕೆ 3 ದಿನ ಬೇಕಂತ ಆವಾಗಲೇ ಹೇಳಿದ್ನಲ್ಲ, ಅದೇ ಪ್ರಕಾರವಾಗಿ 3 ದಿನ ಆದಮೇಲೆ ಒಂದ್ಸಲ ಟೇಸ್ಟ್ ಮಾಡಿ ಹೇಳ್ತೇನೆ. ಬಾಯ್. ಈ ವಿಡಿಯೋ ಯಾರೆಲ್ಲ ಫುಲ್ ನೋಡಿರಿ ಅವ್ರಿಗೆ ತುಂಬ thank you. ಮತ್ತಿನ್ನೇನಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.
ಟಣ್ ಟಡಾಯ್. ಮೂರು ಇದು ಆಲ್ಮೋಸ್ಟ್ ಆಲ್ ಕೆಲವು ಖಾಲಿ ಆಯಿತು. ಆದರೆ ಇದ್ರ ಟೇಸ್ಟ್ ಮಾತ್ರ ಇತ್ತಲ್ಲ, ಭಾರೀ ಲೈಕ್ ಆಯಿತು. ನಂಗಂತೂ ಇಷ್ಟ. ನಂಗೆ ಹೆಂಗೆ ಮಾಡ್ರು ಇಷ್ಟ ಆಗ್ತದೆ ಬೇರೆ ಪ್ರಶ್ನೆ, ಆದರೆ ಚೆಂದ ಆಗಿದೆ. ಯಮ್ ಯಮ್ ಯಮ್. ಇದೀಗ ಫುಲ್ಲು ಉಪ್ಪಿನಕಾಯಿ. ಮೊನ್ನೆ ನೋಡ್ಬೋದು, ಮೊನ್ನೆ ನೋಡಿದಾಗ <clears throat> ಹೆಂಗಿತ್ತಂದರೆ ಫುಲ್ ಗಟ್ಟಿ ಗಟ್ಟಿ ಇತ್ತು. ಈಗ ನೋಡಿ ಈ ಥರ ನೀರು ನೀರಾಗಿದೆ. ಈ ಉಪ್ಪಿನಕಾಯಿ ವಿಡಿಯೋ ಯಾರಿಗೆಲ್ಲ ಇಷ್ಟ ಆದರೆ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೇನಂತ ಹೇಳಿದರೆ, ನೀವೇನಾದರೂ ಇದನ್ನು ಟ್ರೈ ಮಾಡಿದರೆ ನಂಗೊಂದು ಕಮೆಂಟ್ ಹಾಕಿ ಆಯಿತಾ. ಎಲ್ಲರೂ ಟ್ರೈ ಮಾಡಿ ಅಂತ ನಾನು ಹೇಳ್ತೇನೆ, ಎಂತಕ್ಕಂದರೆ ತುಂಬ ಚೆಂದಾಗಿದೆ.
ಇದು ಉಪ್ಪಿನಕಾಯಿ ನಾನು ಇವಾಗ 3 ದಿನ ಆದಮೇಲೆ ತೆಗಿತಿರುವಂಥದ್ದು. ವಾವ್, ಈಗ ನೋಡಿ ಇದೆಲ್ಲ ಸ್ವಲ್ಪ ಖಾರ ಉಪ್ಪು ಎಲ್ಲ ಈಗ ಈ ಹೋಳು ಹಿಡ್ಕೊಂಡಿರುತ್ತೆ. ನಂಗೆ ಬಾಯಿ ನೀರು ಬರ್ತದೆ ಮಾರ್ರೆ. ಚೆನ್ನಾಗಾಗಿದೆ.